ಎಲ್ರಿಗೂ ನಮಸ್ಕಾರ. Yashogaathe ಚಾನಲ್ಗೆ ತಮ್ಮೆಲ್ರಿಗೂ ಕೂಡ ಸ್ವಾಗತ. ಇವತ್ತು ತುಂಬ ಸುಲಭವಾಗಿ ಚೂರು ಗಂಟಿಲ್ಲದೆ ಬೇಗ ಮುದ್ದೆ ಹೇಗೆ ಮಾಡೋದು ರಾಗಿ ಮುದ್ದೆನ ಅಂತ ಹೇಳಿ ನೋಡೋಣ. ತುಂಬ ಸಾಫ್ಟಾಗಿರುತ್ತೆ. ಹೇಗೆ ಅಂತಂದರೆ ಬಿಸಿನಲ್ಲಿ ಮುರಿದು ಬಾಯಿಗೆ ಹಾಕಿದ್ರೆ ನೀವು ಎಷ್ಟು ದಪ್ಪ ಹಾಕಿದ್ರೂ ಹಾಗೆ ಸಲೀಸಾಗಿ ಒಳಗಡೆ ಹೋಗುತ್ತೆ, ಅಷ್ಟು ಸ್ಮೂತಾಗಿರುತ್ತೆ. ಕೇವಲ 15 ನಿಮಿಷದಲ್ಲಿ ನೀವು 5ರಿಂದ 6 ಜನಕ್ಕಾಗುವಷ್ಟು ಮುದ್ದೆನ ರೆಡಿ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ತಳ ಮಂದ ಇರುವಂತಹ ಸ್ಟೀಲ್ ಪಾತ್ರೆಯನ್ನು ತೊಗೊಂಡಿದ್ದೀನಿ. ನೀರನ್ನ ಕುದಿಯೋಕ್ಕೆ ಹಾಕಿದ್ದೀನಿ. ಮೊದಲಿಗೆ ನೀರು ಚೆನ್ನಾಗಿ ಕುದಿಬೇಕು. ನೀರು ಕುದೀತಾ ಇರಬೇಕಾದ್ರೆ ಬೇರೆ ಒಂದು ಪಾತ್ರೆಯಲ್ಲಿ ನಾನು ಒಂದು ದೊಡ್ಡ ಸ್ಪೂನಲ್ಲಿ ನಾನು ಒಂದು 4 ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಹದಕ್ಕೆ ದೋಸೆ ಹಿಟ್ಟು ಬರುತ್ತೆ ನೋಡಿ, ಈ ಹದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನು ಕುದೀತಾ ಇರುವಂತಹ ನೀರಿಗೆ ಹಾಕಿ ತಿರಿಬೇಕು. ಇಲ್ಲಿ ನಾನು ಮುದ್ದೆ ಕೋಲನ್ನ ಬಳಸ್ತಾ ಇದ್ದೀನಿ. ಇದು ತೇಗದ ಮರದಿಂದ ಮಾಡಿಸಿರುವಂತಹ ಕೋಲು. ಕೆಲವರು ರೌಂಡಕ್ಕಿರುವಂಥ ಕೋಲನ್ನ ಬಳಸ್ತಾರೆ. ಇದು ಸ್ವಲ್ಪ ಓವೆಲ್ ಶೇಪಲ್ಲಿದೆ, ಅಂದರೆ ಮೊಟ್ಟೆ ಆಕಾರದಲ್ಲಿದೆ. ಇದು ತೇಗದ ಮರದಿಂದ ಮಾಡಿಸಿರುವಂಥದ್ದು, ನಾವೇ ಮಾಡಿಸಿರುವಂಥದ್ದು. ಸೊ ಇದ್ರ ಸಹಾಯದಿಂದ ನೀಟಾಗಿ ಇದನ್ನು ತಿರುಕೊಳ್ಳೋದು. ಕೋಲಿಲ್ಲ ಅಂತ ಹೇಳಿದ್ರೆ ನಾವು ಮಾಮೂಲಿ ಅನ್ನದ ಕೈ ಬಳಸ್ತೀವಲ್ಲ, ಅದರಲ್ಲೂ ಕೂಡ ನಾವು ಮಾಡ್ಕೋಬೋದು. ಅಂದರೆ ಇದಿದ್ದರೆ ತಿರ್ಬೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ, ಆಮೇಲೆ ನೀಟಾಗಿ ತಿರುಗಬೇಕು, ಅದಕ್ಕೆ ಈಸಿ ಆಗುತ್ತೆ ಅಂತ ನೀವು ಮಂದವಾಗಿರುವಂಥ ಅನ್ನದ ಕೈಯಲ್ಲೂ ಕೂಡ ನೀವು ಮಾಡ್ಕೋಬೋದು. ನೋಡಿ, ಹೀಗೆ ತಿರುಗ್ತಾ ತಿರುಗ್ತಾ ಒಂದು ಕೈಯಲ್ಲಿ ಹಾಕಬೇಕು, ಒಂದು ಕೈಯಲ್ಲಿ ತಿರುಗಬೇಕು. ಹೀಗೆ ಮಾಡೋದ್ರಿಂದ ಇದು ನಾವು ರಾಗಿ ಅಂಬ್ಲಿ ಮಾಡ್ತೀವಿ ನೋಡಿ, ಆ ಹದದಲ್ಲಿರುತ್ತೆ. ಹೀಗೆ ಮಾಡೋದ್ರಿಂದ ನಮಗೆ ಈಗ ನಾವು ಡೈರೆಕ್ಟ್ ಬಿಸಿ ನೀರಿಗೆ ಹಿಟ್ಟನ್ನು ಹಾಕಿ ಹಾಗೆ ತಿರುಗ್ತೀವಿ ಅಂದರೆ ಗಂಟು ಜಾಸ್ತಿ ಬರುತ್ತೆ. ಸೊ ಹೀಗೆ ಮಾಡೋದ್ರಿಂದ ಗಂಟು ಜಾಸ್ತಿ ಬರಲ್ಲ, ಆಲ್ರೆಡಿ ಇದು ಗಂಜಿ ರೂಪಕ್ಕೆ ಬರುತ್ತೆ. ಗಂಜಿಗೆ ನಾವು ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ತುಂಬ ನಮಗೆ ಅಷ್ಟೊಂದು ಗಂಟುಗಳೇ ಬರೋಲ್ಲ. ಹೇಳಬೇಕು ಅಂತಂದರೆ ನಾರ್ಮಲಿ ನಾವು ಡೈರೆಕ್ಟ್ ಹಾಕಿ ಮಾಡ್ತೀವಲ್ಲ, ಅಷ್ಟು ಗಂಟುಗಳು ಇದರಲ್ಲಿ ಬರೋದೇ ಇಲ್ಲ. ನೋಡಿ, ಹೀಗೆ ಸ್ವಲ್ಪ ಹೊತ್ತು ತಿರುಗಬೇಕು. ಫ್ಲೇಮು ಹೈಯಲ್ಲೇ ಇರಬೇಕು, ಉರಿ ಜಾಸ್ತಿನೇ ಇಟ್ಕೊಂಡಿರಿ. ಹೀಗೆ ತಿರುಗ್ತಾ ಇರಿ. ಇದು ಗಂಜಿ ಹದಕ್ಕೆ ಬರಬೇಕು. ಗಂಜಿ ಹದಕ್ಕೆ ಬಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ನಮಗೆ ಅಂತ ಹೇಳಿದ್ರೆ, ಒಂದು ಚೆಂಬಲ್ಲಿ ನೀರನ್ನು ಇಟ್ಕೊಂಡಿರಿ, ತಣ್ಣೀರನ್ನು. ಒಂದು 5 ನಿಮಿಷ ಇದನ್ನು ತಿರುವಿದ ಮೇಲೆ ಇದು ಕುದಿಯೋದಕ್ಕೆ ಶುರು ಆಗುತ್ತೆ. ಆವಾಗ ನೀವು ಅದೇ ಕೋಲಿನ ಸಹಾಯದಿಂದ ಆ ನೀರೊಳಗಡೆ ಗಂಜಿನ ಬೀಳಿಸಿ, ಅದು ನೀರು ಜೊತೆ ಮಿಕ್ಸ್ ಆಗಬಾರ್ದು. ಗಂಜಿ ನಾವು ಹೇಗೆ ನೀರನ್ನು ತಿರುಗಿಸಿದ್ರು ಒಂದು ಕಡೆ ಕೂತ್ಕೊಂಡಿರಬೇಕು ಅದು. ಆವಾಗ ಇದು ಮತ್ತೆ ಹಿಟ್ಟಾಕಿ ತಿರುவோದಕ್ಕೆ ರೆಡಿಯಾಗಿದೆ ಅಂತ ಹೇಳಿ ನಮಗೆ ಗೊತ್ತಾಗುತ್ತೆ.
ಇಲ್ಲ ಮಿಕ್ಸ್ ಆಗಿಬಿಡ್ತದು ನೀರು ಜೊತೆ ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ಹೊತ್ತು ಕುದಿಸ್ಬೇಕು. ನೀವು ಅಕಸ್ಮಾತು ಈಗ ಹಿಟ್ಟು ಹಾಕುವಾಗ ನೀವು ನೀರಿನ ಪ್ರಮಾಣ ಜಾಸ್ತಿ ಹಾಕ್ಕೊಂಡು ಹಿಟ್ಟು ಕಡಿಮೆ ಆಗಿ ತೆಳು ಆಗಿದ್ರು ಕೂಡ ಚೆನ್ನಾಗಿ ಕುದಿಸಿದ್ರೆ ಒಂದೆರಡು ನಿಮಿಷ ಜಾಸ್ತಿ ಕುದಿಸಿದ್ರೆ ನಿಮಗೆ ಅದು ಗಂಜಿ ಹದಕ್ಕೆ ಬರುತ್ತೆ. ಹಿಟ್ಟು ಜಾಸ್ತಿ ಆಗೋಯ್ತು ಅಂದರೂ ಕೂಡ ಸ್ವಲ್ಪ ಜಾಸ್ತಿ ಹೊತ್ತು ಕಡಿಮೆ ಫ್ಲೇಮಲ್ಲಿ ಕುದಿಸ್ಬೇಕು, ಆವಾಗ ಅದು ಹದ ಬರುತ್ತೆ. ನೀವು ಹದ ಬರ್ದೇನೆ ಹಿಟ್ಟು ಹಾಕಿ ತಿರುವುತು ಅಂತ ಹೇಳಿದ್ರೆ ಮುದ್ದೆ ನಾವು ಹಳ್ಳಿಗಳ ಕಡೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ ತನ್ಗುದಿ ಬಿದ್ಕೊಂತು ಅಂತಾರೆ. ಅಂದರೆ ಮುದ್ದೆ ಸರಿಯಾಗಿ ಬೇಯಲಿಲ್ಲ, ಅದು ನೀವು ಮುದ್ದೆ ಮುರಿಬೇಕಾದ್ರೆ ಕೈಗೆಲ್ಲ ಅಂಟ್ಕೊಳ್ಳುತ್ತೆ. ಅಂಥ ಮುದ್ದೆ ನೀವು ಅದು ಮುದ್ದೆ ಕಟ್ಟೋದಕ್ಕೂ ಕೂಡ ಬರಲ್ಲ. ಅಂಥ ಮುದ್ದೆ ತಿಂದರೆ ಹೊಟ್ಟೆ ನೋವು ಬರುತ್ತೆ, ಅಜೀರ್ಣ ಆಗುತ್ತೆ. ಹಾಗಾಗಿ ನೋಡಿ ಕೊತ ಕೊತ ಕುದೀತಾ ಇದೆ. ಇದು ಕುದ್ದಾದ ಮೇಲೆ ಇಲ್ಲಿ ನಾನು ಮಿಕ್ಸ್ ಮಾಡೋದಕ್ಕೆ ತೋರಿಸಿದ್ನಲ್ಲ, ಆ ಚೆಂಬಲ್ಲಿ 2 ಚೆಂಬು ನೀರನ್ನ ನಾನಿಲ್ಲಿ ಬಳಸಿದ್ದೀನಿ. ಜೊತೆಗೆ ದೊಡ್ಡ ಸ್ಪೂನಲ್ಲಿ 3 ಸ್ಪೂನಷ್ಟು, ದೊಡ್ಡ ಸ್ಪೂನ್ ಅಂತ ಹೇಳಿದ್ರೆ ಈ ಅನ್ನದ ಕೈ, ಚಿಕ್ಕದ ಅನ್ನದ ಕೈ ಬರುತ್ತಲ್ಲ ಅದರಲ್ಲೇ ಹಾಕಿದ್ದೀನಿ. 3 ಸ್ಪೂನಷ್ಟು ಹಿಟ್ಟನ್ನು ಹಾಕಿ ನಾನು ದೋಸೆ ಹಿಟ್ಟನ್ನು ಅದಕ್ಕೆ ಕಲಸಿ ಹಾಕ್ಕೊಂಡಿದ್ದೀನಿ. ನೋಡಿ ಕುದೀತಾ ಇದೆ, ಎಳೆ ಎಳೆ ಬರ್ತಾ ಇದೆ. ಹಿಂಗೆ ಎತ್ತಿದ್ರೆ ಅಲ್ಲಿ ನೋಡಿ ಗಂಜಿ ಎಳೆ ಎಳೆ ಬರ್ತಾ ಇದೆ. ಇದು ನಾರ್ಮಲಿ ನಾನು ಮಾಡೋದ್ರಿಂದ ನನಗೆ ಗೊತ್ತಾಗಿದೆ. ನಿಮಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಹೇಳಿದ್ನಲ್ಲ, ಒಂದು ಬಟ್ಲಲ್ಲೋ ಒಂದು ಚಂಬಲ್ಲೋ ನೀರನ್ನು ಹಾಕ್ಕೊಂಡು ಅದಕ್ಕೆ ಆ ಗಂಜಿನ ಹಾಕಿ ನೋಡಿ. ಆ ಗಂಜಿ ನೀವು ಹೇಗೆ ಬೌಲನ್ನು ಚೆಂಬನ್ನು ತಿರುಗಿಸಿದ್ರು ಕೂಡ ಅದು ಗಂಜಿ ಒಂದೇ ಕಡೆ ಇರಬೇಕು, ನೀರು ಜೊತೆ ಮಿಕ್ಸ್ ಆಗಬಾರ್ದು. ಅದು ಒಂದೇ ಕಡೆ ಕೂತ್ಕೊಳ್ಳೋ ಹದದವರೆಗೂ ಕೂಡ ನೀವು ಬೇಯಿಸಬೇಕು ಅಷ್ಟೇ, ಬೇರೇನು ಇದರಲ್ಲಿ ವ್ಯತ್ಯಾಸ ಬರಲ್ಲ. ನೋಡಿ ಇವಾಗ ಇದು ರೆಡಿ ಇದೆ ಗಂಜಿ. ಇದಕ್ಕೆ ನಾನು ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಿ ಫಸ್ಟ್ ತಿರ್ಬಿಟ್ಟು ಆಮೇಲೆ ಒಂದೇ ಸಲ ಒಂದು 3 ಸ್ಪೂನ್ ಹಿಟ್ಟನ್ನು ಹಾಕಿ ತಿರುಗೋಬೇಕು. ನಿಮಗೆ ಹದ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಫಸ್ಟ್ ಒಂದು 2 ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಮತ್ತೆ ಇನ್ನೊಂದು ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ತಿರುಗಬೇಕಾದ್ರೆ ಹದ ಹೇಗಿರಬೇಕು ಅಂತ ಹೇಳಿದ್ರೆ ಕೋಲು ನೀಟಾಗಿ ಮೂವ್ ಆಗಬೇಕು, ತೀರಾ ಅಲ್ಲಲ್ಲೇ ಕಚ್ಕೋಬಾರ್ದು, ನೀಟಾಗಿ ಮೂವ್ ಆಗಬೇಕು. ಆ ಹದಕ್ಕಿದ್ರೆ ನಿಮಗೆ ಮುದ್ದೆ ಚೆನ್ನಾಗಿ ಬರುತ್ತೆ. ತೀರಾ ಗಟ್ಟಿ ಆದ್ರೂ ಮುದ್ದೆ ತಿನ್ನೋಕ್ಕಾಗಲ್ಲ. ಗಟ್ಟಿ ಇಷ್ಟಪಡೋರು ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕೋಬೋದು. ನಮ್ಮ ಕಡೆ ಏನಂತ ಹೇಳಿದ್ರೆ ಬಿಸಿನಲ್ಲಿ ಮುದ್ದೆ ಕಟ್ಟಿ ತಟ್ಟೆಗೆ ಹಾಕಿದ್ರೆ ತಟ್ಟೆಯಿಂದ ಮುದ್ದೆ ಸ್ವಲ್ಪ ಮುದ್ದೆ ಶೇಪಿಂದ ಸ್ವಲ್ಪ ಹರಡ್ಕೋಬೇಕು. ಆ ಹದದಲ್ಲಿ ನಾವು ಮಾಡೋದು ನೋಡಿ, ಈ ಹದಕ್ಕೆ ಬರಬೇಕು. ಈ ಹದಕ್ಕೆ ಬಂದಾಗ ಸ್ವಲ್ಪ ಹೀಗೆ ಹಿಡ್ಕೊಂಡು ಸ್ಟವ್ ಮೇಲಿದ್ದಾಗಲೇ ಸ್ವಲ್ಪ ತಿರುಗ್ಕೋಬೇಕು. ಫ್ಲೇಮ್ನ ಕಡಿಮೆ ಹಾಕಬೇಕು, ಉರಿನ ಕಡಿಮೆ ಹಾಕಿ ಹೀಗೆ ತಿರುಗ್ಕೋಬೇಕು. ನೋಡಿ ಸ್ವಲ್ಪನೂ ಕೂಡ ಅದು ಗಂಟು ಬಂದಿಲ್ಲ. ಆದರೆ ನೀಟಾಗಿ ಮುದ್ದೆ ಮಿಕ್ಸ್ ಆಗಬೇಕು. ನಮಗೆ ಮುರಿದ್ರೆ ಆ ಹದ ನೀಟಾಗಿ ಗೊತ್ತಾಗಬೇಕು ಮುದ್ದೆ ಅಷ್ಟು ಇದಾಗಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕೆಳಗಡೆ ಇಟ್ಟು ತಿರುಗ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ಒಲೆ ಮೇಲೇ ಸ್ವಲ್ಪ ಬೇಯಲಿ ಅಂತ ಹೇಳಿ ಹಾಗೆ ತಿರುಗ್ತಾ ಇದ್ದೀನಿ. ನಿಮಗೆ ಇದು ಏನಾಗುತ್ತೆ ಅಂತ ಹೇಳಿದ್ರೆ ನೀರು ಕುದ್ದು ನಮಗೆ ಗಂಜಿ ರೆಡಿ ಆಗೋವರೆಗೆ ಮಾತ್ರ ಸ್ವಲ್ಪ ಟೈಮ್ ಹಿಡಿಯುತ್ತೆ ಹೊರತು ಗಂಜಿ ಆಯಿತು ಅಂತ ಹೇಳಿದ್ರೆ ಮುದ್ದೆ 2 ನಿಮಿಷದಲ್ಲಿ ರೆಡಿ ಆಗೋಗುತ್ತೆ. ಸೊ ನಾನು ಹೇಳಿದ್ನಲ್ಲ, ಅದು 5 ಜನಕ್ಕೆ ಮಾಡೋದಕ್ಕೆ 15 ನಿಮಿಷದಲ್ಲಿ ನಿಮಗೆ ಮುದ್ದೆ ರೆಡಿ ಆಗುತ್ತೆ. ಇಲ್ಲಿ ನೋಡಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಯಾವುದೇ ರೀತಿ ಹಿಟ್ಟು ಕಟ್ಕೊಂಡಿರೋದಾಗಲಿ ಹಿಟ್ಟಾಗಲಿ ಇದರಲ್ಲಿ ಕಾಣ್ತಾ ಇಲ್ಲ. ಈಗ ಇದು ಆಗಿದೆ. ಸೊ ಇವಾಗ ಏನು ಮಾಡ್ತೀನಿ, ಫ್ಲೇಮನ್ನು ಆಫ್ ಮಾಡಿ ಕೆಳಗಡೆ ಇಟ್ಕೊಂಡು ಇದನ್ನು ನೀಟಾಗಿ ತಿರುಗ್ಕೋಬೇಕು. ಇಲ್ಲಿ ನೋಡಿ, ಇದು ಹದ ಮುದ್ದೆ ಕಾಣ್ತಾ ಇದೆ, ಆದರೆ ಆ ನೈಸ್ ಟೆಕ್ಸ್ಚರ್ ಕಾಣ್ತಾ ಇಲ್ಲ ಇದರಲ್ಲಿ. ಸೊ ಆ ನೈಸ್ ಟೆಕ್ಸ್ಚರ್ ನಮಗೆ ಬರಬೇಕು ಅಂತ ಹೇಳಿದ್ರೆ ಕೆಳಗಡೆ ಇಟ್ಕೊಂಡು ನೀಟಾಗಿ ಅದನ್ನು ಕೋಲಿನ ಸಹಾಯದಿಂದ ತಿರುಗಬೇಕು. ಅದೇ ಕಾರಣಕ್ಕೆ ನಾವು ಈಗ ಇಷ್ಟು ಹದದವ್ರಿಗೆ ಮಾಡೋದಕ್ಕೆ ನಮಗೆ ಈ ಅನ್ನದ ಕೈ ಏನು ಬಳಸ್ತೀವಿ ನಾವು ಅದು ಸಾಕು. ಆದರೆ ನೆಕ್ಸ್ಟು ಅದು ನುಣ್ಣಗೆ ಬರಬೇಕು ಮುದ್ದೆ ಅಂತ ಹೇಳಿದ್ರೆ ನಮಗೆ ಕೋಲು ಬೇಕೇ ಬೇಕು. ಕೋಲು ನಿಮಗೆ ಹೊರಗಡೆ ಸಿಗುತ್ತೆ, ಕೆಲವು ಕಡೆ ಮಾರ್ತಾ ಇರ್ತಾರೆ, ಇವಾಗ ಶಾಪ್ಗಳಲ್ಲೂ ಕೂಡ ಮಾಲ್ಗಳಲ್ಲೂ ಕೂಡ ನಿಮಗೆ ಸಿಗುತ್ತೆ. ಈಗ ನೋಡಿ ನಿಮಗೆ ಹದ ಹೇಗಾಗಿದೆ ಅಂತ ಹೇಳಿ ನೀರಿಗೆ ಕೈ ಅದ್ಕೊಂಡು ಒಂದು ಸ್ವಲ್ಪ ಮುದ್ದೆನ ಹಿಂಗೆತ್ತಿ, ಮುದ್ದೆ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಕೈಗೆ ಅಂಟಬಾರ್ದು. ಅದು ಅಂಟುತ್ತಾ ಇಲ್ಲ ಅಂತಂದರೆ ನೋಡಿ, ನಿಮ್ಮ ತಣ್ಣೀರಿಗೆ ಕೈ ಅದ್ಕೊಂಡು ಹೀಗೆ ಮುಟ್ಟಬೇಕು. ಮುಟ್ಟಿದಾಗ ಕೈಗೆ ಅಂಟಬಾರ್ದು. ಅದು ಅಂಟಿಲ್ಲ ಅಂತ ಹೇಳಿದ್ರೆ ನೀವು ಮುದ್ದೆ ಪರ್ಫೆಕ್ಟಾಗಿದೆ ಅಂತ ಹೇಳಿ ಅರ್ಥ. ಇಲ್ಲಿ ನೋಡಿ, ಕೈಗೆ ಅಂಟ್ಕೊತಾ ಇದೆ ಅಂತ ಹೇಳಿದ್ರೆ ನಿಮ್ಮ ಮುದ್ದೆ ಇನ್ನೂ ಸ್ವಲ್ಪ ಹೊತ್ತು ಬೇಯಬೇಕು, ನೀವು ಗಂಜಿ ಕರೆಕ್ಟಾಗಿ ಗಂಜಿ ಮಾಡಿಲ್ಲ ಅಂತ ಹೇಳಿ ಅರ್ಥ. ಸೊ ಗಂಜಿ ಕರೆಕ್ಟಾಗಿ ಮಾಡಿಲ್ಲ ಅಂತ ಹೇಳಿದ್ರು ತೊಂದರೆ ಇಲ್ಲ. ಈ ಹದದಲ್ಲೂ ಕೂಡ ನೀವು ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು 5 ನಿಮಿಷ ಎಕ್ಸ್ಟ್ರಾ ಕಡಿಮೆ ಊರಿನಲ್ಲಿ ಬೇಯಿಸಿದ್ರೆ ಅದು ಹದಕ್ಕೆ ಬರುತ್ತೆ. ನೋಡಿ, ಇವಾಗ ರೆಡಿ ಇದೆ ಇದು. ಸೊ ಇದನ್ನು ನಾನೇನು ಮಾಡ್ತೀನಿ, ಸ್ಟವ್ನ ಆಫ್ ಮಾಡಿಬಿಟ್ಟು ಇದನ್ನು ಕೆಳಗಡೆ ಇಟ್ಕೊತೀನಿ. ಈ ಊರುಗಳ ಕಡೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮರದ್ದು ಈ ಕೌಟ್ಲು ಹೊಡೆದಿರೋ ಕೋಲ್ ಸಿಗುತ್ತೆ, ಕಡ್ಡಿಗಳು, ಅದನ್ನು ಕಟ್ ಮಾಡಿ ಇಟ್ಕೊಂಡು ನೀಟಾಗಿ ಅದನ್ನು ಏನು ಮುದ್ದೆ ಇದಕ್ಕೆ ಪಾತ್ರೆಗೆ ಸಿಗಿಸ್ಬಿಟ್ಟು ಕಾಲಲ್ಲಿ ಪ್ರೆಸ್ ಮಾಡಿಕೊಂಡು ತಿರುಗ್ತಾರೆ. ಸೊ ನಾನಿಲ್ಲಿ ಅದನ್ನು ಇಟ್ಕೊಂಡಿಲ್ಲ. ನಾನೇನು ಮಾಡ್ತೀನಿ, ಕೆಳಗಡೆ ಮ್ಯಾಟ್ ಮೇಲೆ ಇಟ್ಕೊತೀನಿ. ಮ್ಯಾಟ್ ಮೇಲೆ ಇಟ್ಕೊಂಡು ಅದೇ ಮ್ಯಾಟನ್ನು ಅರ್ಧ ಭಾಗನ ಆ ಪಾತ್ರೆಯ ಸೈಡಿಗೆ ಆಗೋ ಥರ ಕಾಲಲ್ಲಿ ಪ್ರೆಸ್ ಮಾಡಿ ಇಟ್ಕೊತೀನಿ. ಯಾಕೆ ಅಂತ ಹೇಳಿದ್ರೆ ಮುದ್ದೆ ಬಿಸಿ ತಾಕಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ತಿರುಗ್ತಾ ಇರಬೇಕಾದ್ರೆ ಅದು ಬಿಸಿ ತಾಕಬಾರ್ದು ಅಂತ ಇಲ್ಲಿ ನೋಡಿ ಮ್ಯಾಟ್ ಮೇಲೆ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಇನ್ನು ಅರ್ಧ ಭಾಗ ಮ್ಯಾಟ್ನ ಪೂರ್ತಿ ಮೇಲ್ಗಡೆಗೆ ಇದು ಮಾಡಬಾರ್ದು, ಆ ಎಡ್ಜ್ ಬರುತ್ತಲ್ಲ ಎಡ್ಜರ್ಗೆ ಹಿಂಗೆ ಇಟ್ಕೊಂಡು ಕಾಲಲ್ಲಿ ನಾವು ಪ್ರೆಸ್ ಮಾಡಿ ಇಟ್ಕೋಬೇಕು. ಸೊ ಈ ಮುದ್ದೆ ಮಾಡ್ತೀವಲ್ಲ, ಇದು ಕಾಲ್ಗೂ ತಾಕಬಾರ್ದು, ಯಾಕಂದರೆ ಊಟ ದೇವರು. ಹಾಗಾಗಿ ಇಲ್ಲಿ ನೋಡಿ ಹೀಗೆ ಮಾಡಿದ್ರೇ ಅದು ಹದ ಬರೋದು, ಇಲ್ಲ ಅಂತ ಹೇಳಿದ್ರೆ ಅದು ಹದ ಬರಲ್ಲ. ನೀಟಾಗಿ ಹೀಗೆ ಹಾಕ್ಕೊಂಡು ಚೆನ್ನಾಗಿ ತಿರುಗಬೇಕು ಇದನ್ನ. ನೋಡಿ ಹೀಗೆ ಒಂದು ಕೈ ಮುಂದಕ್ಕೆ ಎಳೆದ್ರೆ ಮತ್ತೊಂದು ಕೈ ಹಿಂದಕ್ಕೆ ಎಳಿಬೇಕು ಕೋಲನ್ನು. ಒಂದು ಕೈ ಮುಂದಕ್ಕೆ ಮತ್ತೊಂದು ಕೈ ಹಿಂದಕ್ಕೆ, ಹೀಗೆ ಎಳೆದ್ರೆ ನೀಟಾಗಿ ಬರುತ್ತೆ ಇದು ಹದ. ಇಲ್ಲ ಅಂತ ಹೇಳಿದ್ರೆ ಹದ ಸರಿ ಬರಲ್ಲ, ನುಣ್ಣಗೆ ಬರಲ್ಲ ಹದ, ಹೇಗೇಗೋ ಆಗೋಗುತ್ತೆ. ಹಾಗಾಗಿ ನೀಟಾಗಿ ಬರಬೇಕು ಅಂತ ಹೇಳಿದ್ರೆ ಇದನ್ನು ಹೀಗೆ ತಿರುಗಬೇಕು, ಚೆನ್ನಾಗಿ ತಿರುಗಬೇಕು. ಎಷ್ಟು ಒಂದೆರಡು ನಿಮಿಷ ತಿರುಗಿದ್ರೆ ಸಾಕು. ನಿಮಗೆ ಗಂಟುಗಳೇನಿರಲ್ಲ, ಆದರೆ ಗಂಟುಗಳಿರಲ್ಲ ಇದು. ಅಂದರೆ ಆ ನುಣ್ಣಗೆ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಈ ರೀತಿ ತಿರುಗಬೇಕು. ಚೆನ್ನಾಗಿ ತಿರುವಿದಾದ ಮೇಲೆ ಇದನ್ನು ಎತ್ತಿಟ್ಕೊಂಡು ನಾವೇನು ಹಿಟ್ಟು ಹಾಕೊಳ್ಳೋದಕ್ಕೆ ಬಳಸಿದ್ವಿ ಅನ್ನದ ಕೈ, ಅದ್ರ ಸಹಾಯದಿಂದನೇ ನಾನಿಲ್ಲಿ ಮರ್ಗ ಅಂತ ಬಳಸ್ತಾ ಇದ್ದೀನಿ ಮುದ್ದೆ ತೆಗಿಯೋದಕ್ಕೆ. ನಾನು ಮರದ್ದು ಇದು ಮಾಮೂಲಿ ಹೊರಗಡೆ ತವಾ ಇದೆಲ್ಲ ಮಾರ್ತಾ ಇರ್ತಾರೆ ನೋಡಿ ಕಬ್ಬಿಣದ್ದು, ಅಂಥ ಕಡೆ ತೊಗೊಂಡಿರೋದು. ಇದರಲ್ಲಿ ಅಲ್ಯೂಮಿನಿಯಮು ಕೂಡ ಸಿಗುತ್ತೆ. ಕೆಲವ್ರು ಏನು ಮಾಡ್ತಾರೆ, ತಟ್ಟೆನಲ್ಲೇ ತೆಗಿತಾರೆ, ಹಾಗೂ ಕೂಡ ತೆಗಿಬೋದು. ನಾನಿಲ್ಲಿ ಮುದ್ದೆಗೆ ಅಂತಲೇ ಕೋಲು ಮತ್ತು ಈ ಮರ್ಗನ ಯೂಸ್ ಮಾಡ್ತಾ ಇದ್ದೀನಿ. ಮುದ್ದೆ ಕೋಲು ಮತ್ತು ಮರ್ಗ ಅಂತ ಹೇಳಿ ಕರಿತೀವಿ ಇದನ್ನು. ಸೊ ಅದ್ರ ಸಹಾಯದಿಂದ ಅದಾದರೆ ಕೈ ಸುಡಲ್ಲ ನಮಗೆ. ಒಂದು ಕೈ ಮಾತ್ರ, ಬಲ್ದ ಕೈ ಮಾತ್ರ ಸುಡ್ತಾ ಇರುತ್ತೆ. ತಣ್ಣೀರು ಇಟ್ಕೊಂಡು ಅದ್ಕೊಂಡು ಅದ್ಕೊಂಡು ಮುದ್ದೆ ಮಾಡಬೇಕು. ಕೆಲವ್ರು ಏನು ಮಾಡ್ತಾರೆ, ಇನ್ನು ಊರುಗಳ ಕಡೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಬಟ್ಟೆ ಇಟ್ಕೊತಾರೆ. ಒಂದು ಕಾಟನ್ ಬಟ್ಟೆನ ಇಟ್ಕೊಂಡು ಆ ಬಟ್ಟೆನಲ್ಲೇ ಎತ್ಕೊಂಡು ಬಟ್ಟೆನಲ್ಲೇ ಹೀಗೆ ಹೀಗೆ ಕೈನ ರೌಂಡ್ ಮಾಡಿ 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 ಬಟ್ಟೆನಲ್ಲೇ ಕಟ್ಬಿಡ್ತಾರೆ. ಹಾಗೂ ಕೂಡ ಮಾಡ್ತಾರೆ, ಹಲವಾರು ವಿಧದಲ್ಲಿ ಮಾಡ್ತಾರೆ. ಇಲ್ಲಿ ನಾನು ಮರ್ಗನ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ನಾನು ಹೀಗೆ ಮಾಡೋದು ನೋಡಿ, ನಿಮ್ಗೆ ಎಷ್ಟು ಗಾತ್ರದಲ್ಲಿ ಬೇಕೋ ಅಷ್ಟು ಗಾತ್ರದಲ್ಲಿ ಹಾಕ್ಕೊಂಡು ಹೀಗೆ ಹೊಡೆದು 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 ಕಟ್ಟಿದ್ರೆ ಮುದ್ದೆ ನೀಟಾಗಿ ರೆಡಿ ಆಗುತ್ತೆ. ಇಲ್ಲಿ ನಾನು ಮೀಡಿಯಮ್ ಸೈಜು, ತುಂಬ ದಪ್ಪನೂ ಇಲ್ಲ ತುಂಬ ಸಣ್ಣನೂ ಇಲ್ಲ ನೋಡಿ, ಹೀಗೆ ಮೀಡಿಯಮ್ ಸೈಜಲ್ಲಿ ನಾನು 5 ಮುದ್ದೆ ರೆಡಿಯಾಗಿದೆ ನನಗೆ. ಸೊ ನಮ್ಮ ಮನೇಲಿ ಒಂದು ಸಲಕ್ಕೆ 5 ಮುದ್ದೆ ಚಿಕ್ಕ ಚಿಕ್ಕದು ಸಾಕಾಗತ್ತೆ. ಹಾಗಾಗಿ ನೀವು ಪ್ಲೇಟನ್ನು ಕೂಡ, ಅಂದರೆ ಚಿಕ್ಕದೊಂದು ತಟ್ಟೆನೂ ಕೂಡ ಯೂಸ್ ಮಾಡಿಕೊಂಡು ಹೀಗೆ ಮಾಡ್ಬೋದು, ಅಥವಾ ಬಟ್ಟೆನಲ್ಲಿ ಮಾಡೋರು ಬಟ್ಟೆನಲ್ಲೂ ಕೂಡ ಮಾಡ್ಬೋದು. ಈ ಕೆಲವು ಕಡೆ ಏನು ಮಾಡ್ತಾರೆ, ಈ ಕೋಲಾರ ಸೈಡು ಕೆಲವ್ರ ಕಡೆ ನಾನು ನೋಡಿರೋರು ಬೇರೆಯವ್ರು ನನಗೆ ಗೊತ್ತಿಲ್ಲ, ಈ ಸೆಲ್ಫ್ ಕಲ್ ಮೇಲೆ ಹಾಕ್ಕೊಂಬಿಡ್ತಾರೆ. ಕೆಲವರು ಅಕ್ಕಿ ನುಚ್ಚಾಕ್ತಾರೆ, ಕೆಲವರು ಅನ್ನ ಹಾಕ್ತಾರೆ. ಹಾಕಿ ಮಾಡಿಬಿಟ್ಟು ಕಲ್ಲಿನ ಮೇಲೆ ಹಾಕೊಂಡು ಈ ಹಪ್ಪಳದಿಟ್ಟೆಲ್ಲ ನಾದತ್ತೀವಲ್ಲ ನೋಡಿ, ಹಾಗೆ ನಾದ್ಬಿಟ್ಟು ಆ ಸೆಲ್ಫ್ ಕಲ್ ಮೇಲೆ ಉಂಡೆ ಮಾಡಿ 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 ಕಟ್ಬಿಡ್ತಾರೆ. ಅದು ಅವ್ರಿಗೆ ಅಭ್ಯಾಸ ಆಗಿರುತ್ತೆ. ಮುದ್ದೆ ಅದು ಸ್ವಲ್ಪ ಗಟ್ಟಿ ಬರುತ್ತೆ, ಬಿಸಿನಲ್ಲೇ ಗಟ್ಟಿ ಇರುತ್ತೆ, ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಬಟ್ ನಮ್ಮ ಕಡೆ ಅಂದರೆ ನಾನು ನಗರ ಕಡೆ, ನಾವು ಈ ಕಡೆ ಮೈಸೂರು ಕಡೆ ನಾವು ಮಾಡೋದು ಇದೇ ರೀತಿ ಮಾಡೋದು. ಮುದ್ದೆ ಬಿಸಿ ಬಿಸಿಯಾಗಿರಬೇಕು ಮುದ್ದೆ. ತಣ್ಣಗಾದ್ಮೇಲೂ ಕೂಡ ಅಷ್ಟು ಮುರಿಯೋದಕ್ಕಾಗಲಿ ತಿನ್ನೋದಕ್ಕಾಗಲಿ ಹಿಂಸೆ ಆಗಬಾರ್ದು, ಆ ಹದದಲ್ಲೇ ಮಾಡೋದು. ಅಕ್ಕಿ ಆಗಲಿ ಅನ್ನ ಆಗಲಿ ಹಾಕಿ ಮಾಡಲ್ಲ ನಾವು, ಬರೀ ರಾಗಿ ಹಿಟ್ಟು ಮಾತ್ರ ಹಾಕಿ ಮಾಡ್ತೀವಿ. ಇಲ್ಲಿ ನೋಡಿ, ತುಂಬಾ ಸುಲಭವಾಗಿ ಮಾಡ್ಬೋದು, ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ಹದದಲ್ಲಿ ಮಾಡಿದ್ರೆ ಎಂಥ ಮುದ್ದೆ ಮಾಡೋಕ್ಕೆ ಬರೋಲ್ಲ ಅನ್ನೋರು ಕೂಡ ಹದದಲ್ಲಿ ಮಾಡ್ತೀರಾ. ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ಗಂಜಿ ಒಂದು ಸಲ ಹದ ಹೋಗ್ಬೋದು, ಮುದ್ದೆ ಹದ ಹೋಗ್ಬೋದು. ಏನೇ ಹದ ಹೋದ್ರೂ ಒಂದು 5 ನಿಮಿಷ ಎಕ್ಸ್ಟ್ರಾ ಕಡಿಮೆ ಊರಿನಲ್ಲಿ ಬೇಯಿಸಿದ್ರೆ ನೀಟಾಗಿ ಬರುತ್ತೆ. ಇಂತಹ ರೆಸಿಪಿಗಳಿಗೋಸ್ಕರ ದಯವಿಟ್ಟು ನನ್ನ Yashogaathe ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ಸಲ್ಲಿ ಬೆಲ್ ಐಕಾನನ್ನು ಆನ್ ಮಾಡ್ಕೊಳ್ಳಿ. ನಿಮಗೆ ನನ್ನ ಎಲ್ಲ ವೀಡಿಯೋಸ್ನ ನೋಟಿಫಿಕೇಷನ್ ಸಿಗುತ್ತೆ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಇದನ್ನು ನೋಡೋದಕ್ಕೋಸ್ಕರ ತಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಇದ್ರ ಜೊತೆ ಉಪ್ಸಾರು ಚೆನ್ನಾಗಿರುತ್ತೆ. ಜೊತೆಗೆ ಉಪ್ಸಾರಿಗೆ ಹಸಿ ಖಾರ ಕಲಿಸ್ತೀವಿ, ಅದನ್ನು ಹೇಗೆ ಮಾಡೋದು ಅಂತ ಹೇಳಿ ನಾನು ಮತ್ತೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಜಾಸ್ತಿ ತಳ ಹತ್ತೋದು ಇಲ್ಲ ನೋಡಿ, ಇಷ್ಟೇ. ಎಲ್ಲನೂ ಕೂಡ ನೀಟಾಗಿ ಬಳ್ಕೊಂಡಿದ್ದೀನಿ, ತಳ ಹತ್ತಿಲ್ಲ ಜಾಸ್ತಿ. ಒಂದು 10 ನಿಮಿಷ ನೆನೆಸಿದ್ರೆ ಅದೆಲ್ಲ ಬಿಟ್ಕೊಂಡ್ಬಿಡುತ್ತೆ. ನೋಡಿ, 5 ಮುದ್ದೆ ರೆಡಿಯಾಗಿದೆ. ಈ ಮುದ್ದೆ ಸ್ವಲ್ಪ ಶೈನಿಂಗ್ ಬರಬೇಕು ಅಂದರೆ ನೀವು ಮುದ್ದೆ ಗಂಜಿ ಮಾಡುವಾಗ 1-2 ಸ್ಪೂನ್ ತುಪ್ಪನೋ ಎಣ್ಣೆನೋ ಹಾಕ್ಕೊಂಡು ಮಾಡಿದ್ರೆ ಮುದ್ದೆ ಮೇಲ್ಗಡೆ ಶೈನಿಂಗ್ ಬರುತ್ತೆ. ಇಲ್ಲ ನಾನೇನೂ ಹಾಕಿಲ್ಲ, ಹಾಗಾಗಿ ಶೈನಿಂಗ್ ಇಲ್ಲ. ಶೈನಿಂಗ್ ಬೇಕು ಅಂತ ಹೇಳಿದ್ರೆ ನೀವು ಅದನ್ನು ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡ್ರೆ ಶೈನಿಂಗ್ ಬರುತ್ತೆ ಮುದ್ದೆ. ಇಲ್ಲಿ ನೋಡಿ, ಹದ ನೋಡ್ಬೋದು ನೀವು. ನಾನಿಲ್ಲಿ ಹೆಸ್ರು ಕಾಳು ಸಾಂಬಾರು ಮಾಡಿದ್ದೀನಿ, ತರಕಾರಿ ಹೆಸ್ರು ಕಾಳು ಸಾಂಬಾರು. ಇಲ್ಲಿ ನೋಡಿ, ಮುರಿದ್ರೆ ಹೇಗೆ ಬರುತ್ತೆ ಅಂತ ಹೇಳಿ. ಅದ ಎಂಥ ಚಿಕ್ಕ ಮಕ್ಕಳು ಕೂಡ ನೀಟಾಗಿ ಆರಾಮ್ಸೆ ನುಂಗ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಮುದ್ದೆ. ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಹದ ಕೆಡಲ್ಲ, ಮತ್ತು ಗಂಟುಗಳು ಬರಲ್ಲ. ಮೇಯ್ನಾಗಿ ಗಂಟುಗಳು ಬರಲ್ಲ. ನೀವು ತೆಳು ಇದ್ದಷ್ಟು ಮುದ್ದೆ ಇನ್ನೂ ಚೆನ್ನಾಗಿರುತ್ತೆ, ತಣ್ಣಗಾದ್ಮೇಲೆ ಗಟ್ಟಿಯಾಗುತ್ತೆ. ಧನ್ಯವಾದಗಳು.